ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ ಸ್ನೇಹಿತರೆ, Gruhalaxmi ಏಳನೇ ಕಂತಿನ ಹಣ ಇನ್ನು ಕೆಲವರಿಗೆ ಜಮಾನಿ ಆಗಿಲ್ಲ. ಏಕೆ ಆಗಿಲ್ಲ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಕಂಟಿನ್ಯೂ ಆಗಿ ತಿಳ್ಕೊಳ್ಳೋಣ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ ಸ್ನೇಹಿತರೆ, Gruhalaxmi ಏಳನೇ ಕಂತಿನ ಹಣ ಸರ್ವರ್ ಇದ್ದಿರುವುದರಿಂದ ಬರುವ ಕಾರಣದಿಂದ ಆಗಿರುವುದರಿಂದ ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣ ಬಿಡುಗಡೆಯಾಗಿದ್ದು ಕೆಲವು ಜಿಲ್ಲೆಗಳಿಗೆ ಮಾತ್ರ ಬಿಡುಗಡೆ ಆಗಿಲ್ಲ. ಏಕೆ ಆಗಿಲ್ಲ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ ನೋಡಿ ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ಕೆಲವು ಮಹಿಳೆಯಷ್ಟರಲ್ಲಿ ಬಂದಿಲ್ಲ. ಏಕೆ ಬಂದಿಲ್ಲ? ಗೃಹಲಕ್ಷ್ಮಿ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಏಳನೇ ಕಂತಿನ ಹಣ ಮಾರ್ಚ್ ತಿಂಗಳಿನಲ್ಲಿ ಇನ್ನೂ ಜಮಾವಣೆ ಆಗಿಲ್ಲ. ಏಕೆ ಆಗಿಲ್ಲ ಅಂತ ನೋಡೋದಾದರೆ ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಬಿಡುಗಡೆ ಆಗಿದೆ. ಆದರೆ ಗೃಹಲಕ್ಷ್ಮಿ ಮಹಿಳೆಯರಿಗೆ ಮಾತ್ರ ಇನ್ನು ಬ್ಯಾಂಕ್ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿಯನ್ನು ಮಾತ್ರ ಜಮಾವಣೆ ಮಾಡಲು ಇನ್ನೂ ಆಗಿಲ್ಲ. ಏಕೆಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪಟ್ಟಣವಾಗಿ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಏನೆಂದರೆ ನೋಡಿ, ಕರ್ನಾಟಕ ರಾಜ್ಯದ ಇಲಾಖೆಯಿಂದ Gruhalaxmi ಮಹಿಳೆಯರಿಗೆ ಮಾತ್ರ ಏಳನೇ ಕಂತಿನ ಎರಡು ಸಾವಿರ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಇನ್ನು Gruhalaxmi ಮಹಿಳೆಯರಿಗೆ ಮಾತ್ರ ಎರಡು ಸಾವಿರ ರೂಪಾಯಿಯನ್ನು ಬಿಡುಗಡೆ ಮಾಡಿಲ್ಲ. ಆದರೆ ಯಾವತ್ತು ಮಾಡುತ್ತಾರೆ ಅಂತ ಹೇಳುವುದಾದರೆ ಇಂದು ಮಾಡಿದ್ದಾರೆ. ಆದರೆ ಕೆಲವು ಜಿಲ್ಲೆಗಳಿಗೆ ಮಾತ್ರ ಜಮಾವಣೆಯಾಗಿದೆ ಮತ್ತು ಸರ್ವರ್ ಸಮಸ್ಯೆ ಇರುವುದರಿಂದ ಒಂದೆರಡು ಜಿಲ್ಲೆಗಳಿಗೆ ಮಾತ್ರ ಜಮಾವಣೆ ಆಗಿರುವುದಿಲ್ಲ. ಜಿಲ್ಲೆಗಳಲ್ಲಿ ಅರ್ಧ ಜನರಿಗೆ ಮಾತ್ರ ಜಿ ಜಮಾವಣೆ ಆಗಿರುತ್ತದೆ ಮತ್ತು ಇನ್ನು ಕೆಲವು ಅರ್ಧ ಜನರಿಗೆ ಮಾತ್ರ ಜಮಾವಣೆ ಆಗಿರುವುದಿಲ್ಲ. ಸರ್ವರ್ ಸಮಸ್ಯೆ ಇರುವುದರಿಂದ ಮತ್ತು ತಾಂತ್ರಿಕ ದೋಷದಿಂದ ಇನ್ನು Gruhalaxmi ಮಹಿಳೆಯರಿಗೆ ಏಳನೇ ಕಂತಿನ ಎರಡು ಸಾವಿರ ರೂಪಾಯಿಯನ್ನು ಕಂಟಿನ್ಯೂ ಆಗಿ ಬಂದಿಲ್ಲ ಅಂತ ನಾನು ನಿಮಗೆ ಹೇಳುತ್ತೇನೆ. ಅವರು ಹೇಳಿದ ಪ್ರಕಾರ Gruhalaxmi ಏಳನೇ ಕಂತಿನ ಹಣವನ್ನು ಎರಡು ಸಾವಿರ ರೂಪಾಯಿ ನಾಳೆನೇ ಖಂಡಿತವಾಗಿಯೂ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗೆ ಜಮಾವಣೆ ಆಗುವ ಸಾಧ್ಯತೆ ಕೂಡ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಿಮಗೆ ಪೆಂಡಿಂಗ್ ಹಣ ಕೂಡ ಬಂದಿಲ್ಲ ಅಂದರೆ ಆ ಮೂಲಕ ನೀವು ಮಾಡಬೇಕಾಗಿರುವುದು ಇಷ್ಟೇ. ಪೆಂಡಿಂಗ್ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ ಮತ್ತು ಮೂರನೇ ಕಂತು ಮತ್ತು ನಾಲ್ಕನೇ ಕಂತು ಮತ್ತು ಐದನೇ ಕಂತು ಮತ್ತು ಆರನೇ ಕಂತಿನ ಹಣ ಬಂದಿಲ್ಲ ಅಂದರೆ ಅವರಿಗೆ ಟೋಟಲ್ ಆಗಿ ಎಂಟು ಸಾವಿರ ರೂಪಾಯಿಯನ್ನು ಬಿಡುಗಡೆ ಮಾಡುತ್ತಿದ್ದಾರೆ. ಮತ್ತು ನೀವು Gruhalaxmi ಅರ್ಜಿ ಹಾಕಿದರೆ ನಿಮಗೆ ಒಂದು ಕಂತಿನ ಹಣ ಜಮಾ ಆಗಿಲ್ಲ ಅಂದರೆ ನೀವು ಮತ್ತೊಮ್ಮೆ ಗೃಹಲಕ್ಷ್ಮಿಗೆ ಅರ್ಜಿಯನ್ನು ಸಲ್ಲಿಸಿ, ಆಮೇಲೆ ನಿಮಗೆ ಕಂತು ಕಂತು ಹಣವನ್ನು ಜಮಾವಣೆ ಆಗುತ್ತಾ ಹೋಗುತ್ತೆ. ಹೇಳುವುದಾದರೆ ನೀವು Adhar card ಒಂದೇ ಹೆಸರಿರಬೇಕು ಮತ್ತು ಬ್ಯಾಂಕ್ ಪಾಸ್ಬುಕ್ನಲ್ಲಿ ಒಂದೇ ಹೆಸರಿರಬೇಕು ಮತ್ತು ನಿಮ್ಮ ಅಕೌಂಟ್ನಲ್ಲಿ ಕೂಡ ಒಂದೇ ಹೆಸರಿರಬೇಕು. ಇಲ್ಲವಾದರೆ ನಿಮಗೆ ಗೃಹಲಕ್ಷ್ಮಿಯ ಏಳನೇ ಕಂತಿನ ಎರಡು ಸಾವಿರ ರೂಪಾಯಿಯನ್ನು ಮತ್ತು ಮುಂದೆ ಕಂತಿನ ಹಣವನ್ನು ಕೂಡ ಜಮಾವಣೆ ಆಗುವುದಿಲ್ಲ ಅಂತ ನಾನು ನಿಮಗೆ ಹೇಳುತ್ತೇನೆ. ನೋಡಿ, ನೀವು ಮಾಡಬೇಕಾಗಿರುವುದು ಇಷ್ಟೇ. ಇನ್ನೊಮ್ಮೆ Gruhalaxmi ಅರ್ಜಿಯನ್ನು ಹಾಕಿ, ಯಾರಿಗೆ ಹಣ ಬಂದಿಲ್ಲೋ ಅವರು ಮಾತ್ರ Gruhalaxmi ಅರ್ಜಿಯನ್ನು ಹಾಕಿ ಮತ್ತು ನಿಮಗೆ ಹಣವನ್ನು ಜಮಾವಣೆ ಆಗುತ್ತದೆ. ಮತ್ತು ನಿಮಗೆ ಏಳನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂದ್ರೆ ಅವರು ಏನು ಮಾಡೋದು ಬೇಡ, ಒಂದೆರಡು ದಿನ ವೇಟ್ ಮಾಡಿ, ತಾನೇ ನಿಮಗೆ ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ಜಮಾವಣೆ ಆಗಿರುತ್ತದೆ. ನೋಡಿ ಸ್ನೇಹಿತರೆ, ನಿಮಗೆ ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಖಂಡಿತವಾಗಿಯೂ ಜಮಾವಣೆ ಆಗುತ್ತದೆ. ನೀವು ವೇಟ್ ಮಾಡಬೇಕಿರುವುದು ಅಷ್ಟೇ. ನಿಮಗೆ ಯಾವುದೇ ಮಾಹಿತಿ ಬೇಕಾಗಿದ್ರೆ ಕಮೆಂಟ್ಗಳಲ್ಲಿ ಕಮೆಂಟ್ ಮಾಡಿ ಮತ್ತು ಸರ್ಕಾರದ ಎಲ್ಲಾ ಮಾಹಿತಿಗಳನ್ನು ಸೌಲಭ್ಯಗಳನ್ನು ನೀವು ತಿಳಿಯಬೇಕಾದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಾವು ಯಾವುದೇ ಫೇಕ್ ನ್ಯೂಸನ್ನು ಕೊಡುವುದಿಲ್ಲ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದೇ ಒಂದು ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.